ಪೊಲೀಸ್ ನಮ್ಮ ಕರ್ನಾಟಕ ಪೊಲೀಸ್ ಭಾಗಿಯಾಗಿದ್ದಾರೆ ಅಂತ ಹೇಳಿ ಅವರು ಕನ್ವರ್ಸೇಷನ್ ಆಗಿದೆ.
ಇಲ್ಲ, ಅದಾಗಿದ್ದು ಅಕ್ಟೋಬರ್ 6ನೇ 7ನೇ ದಿವಸಕ್ಕೆ ಆಗಿದೆ ಅಂದರೆ
2025.
ಅಕ್ಟೋಬರ್ 16ಕ್ಕೆ.
ಅದು ಈಗ ಮೊನ್ನೆ 9 ತಾರೀಕಿನ ಕೇಸ್ ರಿಜಿಸ್ಟರ್ ಆಗಿದೆ ಮಹಾರಾಷ್ಟ್ರದಾಗ ಯಾವುದೋ ಸ್ಟೇಷನ್ನಾಗೆ. ಸೊ ನಮ್ಮವ್ರು ಈಗಾಗಲೇ ಪತ್ರ ಬರ್ದಾರೆ, ನೀವು ಯಾರು ಬಂದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಬರಬೇಕಲ್ಲ ಅವ್ರು ಎಲ್ಲಿ ಏನು ಚೋರ್ಲಾ ಘಾಟದಲ್ಲಿ ಕರ್ನಾಟಕ ಏರಿಯಾನೋ ಮಹಾರಾಷ್ಟ್ರ ಗೋವಾನೋ, ಯಾಕಂದ್ರೆ ಎಲ್ಲ ಕೂಡಿದವ್ರು ಅವು. ಜಸ್ಟ್
ಎನ್ಕ್ವೈರಿ
ಯಾರ್ದ ಮತ್ತು ಇಲ್ಲೇ ಚೋರ್ಲಾ ಆಗಿದ್ರೆ ನಾವು ಮಾಡ್ತೀವಿ ಫುಲ್ ಪೇಜ್, ಅದು ನಮ್ಮ SP ಅವರು ಮಾಡ್ತಾರೆ, ಎಲ್ಲ ನಡ್ಕೊಂಡ್ ಬರ್ತೀವ್ರು ಯಾರ್ಯಾರು ಎಲ್ಲ.
400.
ಸರ್, ಈಗ 400 ಕೋಟಿ, ಸರ್, ಈಗ 400 ಕೋಟಿ ಕಾಂಗ್ರೆಸ್ ಪಕ್ಷದ್ದು ಅಂತೇಳಿ ಮಹಾರಾಷ್ಟ್ರ ಸಿಎಂ ಅವರು ಆರೋಪ ಮಾಡ್ತಿದ್ದಾರೆ.
ಸರ್ ಈಗ
ಅದು ಯಾರು ಎಣಿಸ್ರಿ, ಯಾರು ಅದ್ರ ಎಣಿಸ್ರಿ, ಯಾರು ಎಲ್ಲಿ ಹೋಯ್ತು ಯಾರಿಗೂ ಇನ್ನೂ ಹೋಯ್ತಲ್ಲ ಬಂದರೆ ಮಾಡತ್ತಾರ, ಅದೇನು ಪ್ರಶ್ನೆ ಇಲ್ಲ.
ಬ್ಯಾನ್ ಆಗಿದ್ದು ನೋಟಿಲ್ಲ ಸರ್.
ಕಾಂಗ್ರೆಸ್ BJP ಅಂತ ಇಲ್ಲ, ಎಲ್ಲರೂ ಇರ್ತಾರೆ, ಅದು ಮಿಕ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ನಮ್ಮವ್ರು ಅಷ್ಟೇ ಇರ್ತಾರೆ, ಎಲ್ಲ ಮಿಕ್ಸ್ ಇರ್ತಾರೆ. ಸೊ ನೋಡೋಣ, ನಮಗೆ ಮೊದಲು ಎಲ್ಲಿ ಸ್ಪಾಟ್ ಅನ್ನೋದು ಯಾವ ಸ್ಪಾಟ್ನಾಗ ಆಗಿದ್ರು ಗೊತ್ತಿಲ್ಲ.
ಸರ್, ಈಗ ದೂರಿನಲ್ಲಿ 2000 ನೋಟುಗಳು ಅನ್ನುವಂಥದ್ದು ಎಕ್ಸ್ಚೇಂಜ್ಗೆ ಹೋಗ್ತಾ ಇತ್ತು ಅನ್ನುವಂಥದ್ದಿದೆ.
ಭಾಳ ಇದೆ.
ಅಂದ್ರೆ ಈಗ ಬ್ಯಾನ್ ಆಗಿದ್ದ ನೋಟುಗಳು ಎಕ್ಸ್ಚೇಂಜ್ ಹೋಗ್ತಾ ಇದ್ದಾವೆ.
ಈಗಾಗೂ ಪ್ರಶ್ನೆ ಇಲ್ಲ ಅಲ್ರಿ, ಹೆಂಗೆ ಎಕ್ಸ್ಚೇಂಜ್ ಆಗಿ ಯಾರು ಮಾಡೋರ? ಬ್ಯಾಂಕ್ನವರು ತೊಗೋಬೇಕು. ಬ್ಯಾಂಕ್ನವ್ರು ಯಾಕೆ ತೊಗೋತಾರೆ? ಈಗ 10 ವರ್ಷ ಆಯಿತು, ತೊಗೋಲ್ಲ. ಏನಾಗೈತೆ ರಿಯಾಲಿಟಿ ಅವ್ರ ಗೊತ್ತಿಲ್ಲ. ಸೊ ನಮ್ಮವ್ರಂತ ಈಗಲೇ ಪತ್ರನ ಬರ್ತಾರೆ SP ಅವರು.
ಅಲ್ಲಿ ನಮ್ಮ ಟೀಮ್ ಐತೆ ಸರ್.
ಟೀಮ್ ಆಲ್ರೆಡಿ ಅಲ್ಲಿ ಹೋಗಿದ್ದಾರೆ. ನಮ್ಮವ್ರಿಗೇನೋ ಅವ್ರು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂತ ನನಗೆ ಸುದ್ದಿ. ಕೊಟ್ಟರೆ ನಮ್ದು ಏನಿದೆ ಪಾರ್ಟ್ ನಾವು ಮಾಡ್ಲಿಕ್ಕೆ ರೆಡಿ ಇದೀವಿ.
ಆ ಕಂಪ್ಲೇಂಟು ವೇಗ ಆಗಿದೆ ಸರ್.
ಮಿಕ್ಕಿದೆಲ್ಲ
ಕಂಪ್ಲೇಂಟ್ ಅಲ್ಲಿ ಏನು ತಥ್ಯ ಇದ್ದಂಗೆ ಕಾಣಿಸ್ತಾ ಇಲ್ಲ.
ಸ್ಪಷ್ಟತೆ ಅನ್ನೋದಿಲ್ಲ ಸರ್.
ಕಂಪ್ಲೇಂಟ್ ವೇಗಿದೆ.
ಮಾಹಿತಿ ಯಾವುದು ನಮಗೆ ಓದಿಲ್ಲ.
ಅಥವಾ ಕಂಪ್ಲೇಂಟ್ ಕೊಟ್ಟವ ಫ್ರಾಡ್ ಇದಾನ ಅಥವಾ ಏನು?
ಮಾಹಿತಿ ಯಾವುದು ನಮಗೆ ಓದಿಲ್ಲ ಸರ್.
ಅವ್ರ ಮಾಹಿತಿನೂ ಶೇರ್ ಮಾಡಿಲ್ಲ, ಏನು ವಾಟ್ಸಪ್ದಲ್ಲಿ ಓಡಾಡ್ತಿದೆ ಅಷ್ಟೇ.
ಯಾವ ರೊಕ್ಕ ಕಳುವಾಗಿದೆ ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
ಕಂಪ್ಲೇಂಟ್ ಕೊಟ್ಟವ ಫ್ರಾಡ್ ಇರ್ಬೇಕು ಸರ್ ಬಹುಶಃ.
ಇದ್ರೊಳಗೆ ಯಾವ ರೊಕ್ಕ ಇದೆ ಅವನೇ ಕಂಪ್ಲೇಂಟ್ ಕೊಟ್ಟಿಲ್ಲ ಇದ್ರೊಳಗೆ.
ಮತ್ತೆ ಯಾವ ಆಶ್ರಮ ಕೊಟ್ಟಿತ್ತು ಅದು ಇಲ್ಲ ಸರ್.
ಏನ್ ಲಾಭ?
ಸರ್, ಅದರಲ್ಲಿ ಆಶ್ರಮಕ್ಕೆ ಅಂತ ಹೇಳ್ತಾರೆ, ಯಾವ ಆಶ್ರಮ ಹೊಂಟಿತ್ತು ಏನು ಡೀಟೇಲ್ಸ್ ಇಲ್ಲ ಸರ್.
ನೋಡೋಣ, ಬರಲಿ. ಅದು ಬಂದ್ಮ್ಯಾಗ ಅವ್ರು ಮಹಾರಾಷ್ಟ್ರದವ್ರು ಏನು ಶೇರ್ ಮಾಡ್ತಾರೆ, ನಮ್ಮ ಪೊಲೀಸರು ಸಪೋರ್ಟ್ ಮಾಡ್ತಾರೆ.
ಸರ್, ಇನ್ನೊಂದು ಈ ಬೆಳಗಾವಿಯಲ್ಲಿ ನಕಲಿ ಆಧಾರ್ ಕಾರ್ಡ್ ಗ್ಯಾಂಗ್ ತಯಾರಾಗ್ತಾ ಇದೆ.
ಸರ್, ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ಇಲ್ಲ,
ಕಿಶೋರ್ ಸಾವಳೆ ಅಂತ ಏನಿದಾನಲ್ಲ ಬಿಲ್ಡರು, ಆತನ ಒಂದು ಆಡಿಯೋದಲ್ಲಿ ಕರ್ನಾಟಕ ಪೊಲೀಸ್ ಹೆಸರು ಕೂಡ ಉಲ್ಲೇಖ ಮಾಡ್ತಾನೆ. ಕರ್ನಾಟಕ, ಮಹಾರಾಷ್ಟ್ರ ಅಂದ್ರೆ ಪೊಲೀಸ್ ಮ್ಯಾನೇಜ್ಮೆಂಟ್ ಅಲ್ಲೇ ಏನು ಟ್ರಾನ್ಸ್ಫರ್ ಆಗ್ತಾ ಇತ್ತು 400 ಕೋಟಿ ರೂಪಾಯಿ ಅಂತ.
ಹಂಗೆ ಪೊಲೀಸರ ಕೆಲಸ ಇಲ್ಲ ಅಂದ್ರೆ ಅವ್ರು ಯಾಕೆ ಮಾಡ್ತಾರೆ? ಇದಕ್ಕೆ ಅವ್ರಿಗೇನು ಸಂಬಂಧ? ಅದು ಯಾರೋ ಗಾಡಿಯಾಗ ಹೋಗ್ತಾರ, ಅದನ್ನ ಯಾರೋ ಅವ್ರ ಜನನ ಅದೇನೋ ಮಾಡ್ಯಾರ ಅಂತ ಕೇಳಿದ್ವಿ, ಅದು ಎಷ್ಟು ಮಟ್ಟ ನಿಜ ಗೊತ್ತಿಲ್ಲ.
ಅಲ್ಲ, ಕರ್ನಾಟಕ ಪೊಲೀಸ್ ಹೆಸರು ಹೇಳತ್ತಂದಿದ್ದು ಕಿಶೋರ್ ಸಾವಳೆ ಏನಾದ್ರು ನಮ್ಮ ಬೆಳಗಾವಿ ಪೊಲೀಸ್ ಎನ್ಕ್ವೈರಿ ಮಾಡ್ತಾರ ಅಂತ.
ಇಲ್ಲ, ನೋಡೋಲ್ಲ. ಅದು ನಾವು ಬಂದು ಹೇಳ್ಬೇಕಿಲ್ಲ, ಬಂದು ಹೇಳ್ಬೇಕು. ಅವ ಮಹಾರಾಷ್ಟ್ರ ಪೊಲೀಸ್ ಮುಂದಾರ ಹೇಳ್ಬೇಕು, ಇಲ್ಲ ನಮ್ಮ ಮುಂದಾರ ಯಾರ ಮುಂದೆ ಹೇಳ್ಬೇಕಿಲ್ಲ ಅವನು.
ಸರ್.